ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಸ್ವಜನ ಪಕ್ಷಪಾತ ಮಾಡ್ತಾ ಇರುವಂತಹ ಆರೋಪ ಕೇಳಬಂದಿದೆ ಸಚಿವರು ತಮ್ಮ ಸಮುದಾಯದವರಿಗೆ ಸ್ಥಾನಮಾನವನ್ನ ಕೊಡ್ತಿದ್ದಾರೆ ಅಂತ ಬಿಜೆಪಿ ನಾಯಕರು ಆರೋಪ ಮಾಡ್ತಿದ್ದಾರೆ ಕೇಸರಿ ಪಾಳೆಯದ ಆರೋಪವನ್ನು ಅಬಕಾರಿ ಸಚಿವರು ತಳ್ಳಿ ಹಾಕ್ತಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ರಿಪೋರ್ಟ್ ನೋಡ್ಕೋಬೋಣ ಜಾತ್ಯತೀತ ಸಿಎಂ ಸಿದ್ದರಾಮಯ್ಯರ ಪ್ರಬಲ ಅಸ್ತ್ರ ಜಾತಿ ತಾರತಮ್ಯದ ವಿರುದ್ಧ ಸಾಮಾಜಿಕ ನ್ಯಾಯದ ಪರವಾಗಿ ಮಾತನಾಡುತ್ತಲೇ ಸಿದ್ದರಾಮಯ್ಯ ರಾಜಕೀಯ ಅಖಾಡಕ್ಕೆ ಧುಮುಕಿದ್ದಾನೆ ಕಾಂಗ್ರೆಸ್ ನಾಯಕರು ಕೂಡ ತಮ್ಮದು ಸ್ವಜನ ಪಕ್ಷಪಾತ ಅಂತಾರೆ ಆದ್ರೀಗ ಇದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಾತಿ ತಾರತಮ್ಯ ಮಾಡಿರೋ ಆರೋಪ ಕೇಳಿ ಬಂದಿದೆ ಸರ್ಕಾರದ ಪ್ರಮುಖ ಹುದ್ದೆಗಳಿಗೆ ಸಚಿವರು ತಮ್ಮದೇ ಜಾತಿಯ ಅಧಿಕಾರಿಗಳಿಗೆ ಸ್ಥಾನಮಾನ ಕೊಟ್ಟಿದ್ದಾರೆ ಅಂತ ಬಿಜೆಪಿ ನಾಯಕರು ಬೆಂಕಿ ಉಗುಳ್ತಿದ್ದಾರೆ ಅಬಕಾರಿ ಇಲಾಖೆಯ ವರ್ಗಾವಣೆ ನೇಮಕಾತಿಯಲ್ಲಿ ಸ್ವಜನ ಪಕ್ಷಪಾತ ಎಂಟು ಹುದ್ದೆಗಳಿಗೆ ಒಂದೇ ಸಮುದಾಯದ ನಾಲ್ವರಿಗೆ ಸ್ಥಾನಮಾನ ಹೌದು ಬಿಜೆಪಿ ನಾಯಕರು ಇಂಥದ್ದೊಂದು ಆರೋಪವನ್ನ ಮಾಡ್ತಿದ್ದಾರೆ ಅಸಲಿಗೆ ವಿಷಯ ಏನಂದ್ರೆ ಅಬಕಾರಿ ಇಲಾಖೆಯ ಬೆಂಗಳೂರು ವ್ಯಾಪ್ತಿಯಲ್ಲಿ ಎಂಟು ಉಪ ಆಯುಕ್ತ ಹುದ್ದೆಗಳಿಗೆ ಒಂದೇ ಸಮುದಾಯದ ನಾಲ್ವರಿಗೆ ಸ್ಥಾನಮಾನ ನೀಡಲಾಗಿದೆಯಂತ ಇದೇ ವರ್ಗಾವಣೆ ಮತ್ತು ನೇಮಕಾತಿ ವಿಚಾರವೇ ಬಿಜೆಪಿ ನಾಯಕರ ಕಣ್ಣು ಕೆಂಪಗಾಗುವಂತೆ ಮಾಡಿದೆ ಇದೇ ವಿಚಾರವನ್ನ ಅಸ್ತ್ರ ಮಾಡಿಕೊಳ್ಳೋದಕ್ಕೆ ಕೇಸರಿ ಪಡೆ ಸಜ್ಜಾಗಿದ್ದು ರಾಜ್ಯಪಾಲರಿಗೆ ಪತ್ರ ಬರೆಯೋದಕ್ಕೆ ಮುಂದಾಗಿದೆ ಇದಿಷ್ಟೇ ಅಲ್ಲದೆ ವಿಧಾನಸಭೆ ಕಲಾಪದಲ್ಲೂ ಈ ವಿಚಾರ ಪ್ರಚಾರ ಮಾಡಲಿದ್ದಾರೆ ಸಚಿವರು ತಮ್ಮ ಸಮುದಾಯದವರಿಗೆ ಸ್ಥಾನಮಾನ ನೀಡುತ್ತಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಗಂಭೀರ ಆರೋಪ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ ಜಾತಿ ತಾರತಮ್ಯ ನಡೆಯುತ್ತಿದೆ ಅನ್ನೋ ಗಂಭೀರ ಆರೋಪ ಮಾಡಿದ್ದಾರೆ ಎಲ್ಲ ಇಲಾಖೆಗಳಲ್ಲೂ ಸ್ವಜನ ಪಕ್ಷಪಾತ ನಡೆಯುತ್ತಿದೆ ಕಾಂಗ್ರೆಸ್ ಅಂದ್ರೇನೆ ಸ್ವಜನ ಪಕ್ಷಪಾತ ಅಂತ ವಾಗ್ದಾನಗಳನ್ನೇ ಕೊಟ್ಟಿದ್ದಾರೆ ಎಲ್ಲ ಇಲಾಖೆಯಲ್ಲೂ ಇದೇ ನಡೀತಾ ಇರೋದು ಈಗ ಮತ್ತೆ ಟ್ರಾನ್ಸ್ಫರ್ ದಂಧೆ ಶುರುವಾಗಿದೆ ಮತ್ತೆ ಪರ್ಮಿಷನ್ ಕೊಟ್ಟಿದ್ದಾರೆ ಇನ್ನು ಅದೇ ಕೆಲಸ ಲೂಟಿ ಲೂಟಿಗೋಸ್ಕರ ಕಾಂಗ್ರೆಸ್ ಅಂದ್ರೆ ಸ್ವಜನ ಪಕ್ಷ ಯಾಕಂದ್ರೆ ಅವರ ಮೇನ್ ಲೀಡ್ರೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರದೇ ಅವ್ರ ಕುಟುಂಬ ತಾನೇ ಇಲ್ಲೂ ಹಂಗೆ ಅವ್ರ ಜಾತಿ ಅವ್ರ ಸಮುದಾಯನೇ ಮಾಡ್ತಾ ಇದ್ದಾರೆ ಇನ್ನು ಸಿಟಿ ರವಿ ಕೂಡ ಕಾಂಗ್ರೆಸ್ ಕಾಲೆಳೆದಿದ್ದಾರೆ ಇಲಾಖೆಗಳಲ್ಲಿ ಹೊಸ ಸಿಂಡಿಕೇಟ್ ಶುರುವಾಗಿದೆ ಇದನ್ನ ಹೋಲ್ಸೇಲ್ ವ್ಯಾಪಾರ ಮಾಡಿಕೊಂಡಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ ಆ ಇಲಾಖೆಯ ಒಳಗಿನ ಸಿಂಡಿಕೇಟ್ ಗಳಿಗೆ ಒಪ್ಪಿಸಿ ಸಚಿವರುಗಳು ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತಾರೆ ರಿಟೈಲ್ ಹೋದ್ರೆ ಯಾಕೆ ಸಮಸ್ಯೆ ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಡ್ಬಿಡಣ ಅನ್ನೋದು ಇತ್ತೀಚಿನ ವರ್ಷಗಳಲ್ಲಿ ಬೆಳೆದು ತಿಮ್ಮಾಪುರ ಬಿಜೆಪಿ ನಾಯಕರ ಎಲ್ಲ ಆರೋಪಗಳನ್ನ ಅಬಕಾರಿ ಸಚಿವ ಬಿ ತಿಮ್ಮಾಪುರ ತಳ್ಳಿ ಹಾಕಿದ್ದಾರೆ ಅರ್ಹತೆ ಮತ್ತೊಂದು ನೋಡಿ ಹುದ್ದೆ ಕೊಟ್ಟಿದ್ದೇವೆ ಇದರಲ್ಲಿ ಜಾತಿ ಬರೋದಿಲ್ಲ ಅಂತ ಬಿಜೆಪಿ ನಾಯಕರಿಗೆ ತಿರುಗೇಟು ಕೊಟ್ಟಿದ್ದಾನೆ ನೆಲೆ ಇಲಾಖೆಯಲ್ಲಿ ಕೆಲವರು ಒಂದೇ ಜಾತಿ ಪಕ್ಷಪಾತ ನಡೀತಿದೆ ಅಂತಕ್ಕಂಥದ್ದೇ ಅಂತ ಯಾವ್ದೇ ಘಟನಾವಳಿಗಳು ಹಾಕಿದ್ದೀವಿ ಜಾತಿ ಜಾತಿ ಅಂತ ಯಾಕೆ ಸಾಯ್ತಾರೆ ಬೈರತಿ ಸುರೇಶ್ ಕಿಡಿ ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪಕ್ಕೆ ಸಚಿವ ಬೈರತಿ ಸುರೇಶ್ ತಿರುಗೇಟು ಕೊಟ್ಟಿದ್ದಾರೆ ನಮ್ಮದು ಜಾತ್ಯಾತೀತ ಪಕ್ಷ ಬಿಜೆಪಿಯವರು ಯಾಕೆ ಜಾತಿ ಜಾತಿ ಅಂತ ಸಾಯ್ತಾರೆ ಅಂತ ಮಾತಿನಲ್ಲಿ ಸಮುದಾಯದ ಮೇಲೆ ಅಧಿಕಾರ ಕಾಂಗ್ರೆಸ್ ಯಾಕೆ ಈ ಬಿಜೆಪಿಯವರು ಡೈಲಿ ಎದ್ರೆ ಜಾತಿ ಜಾತಿ ಅಂತ ಹಿಂಗ್ ಅವರಂತ ನನ್ಗಂತೂ ಅರ್ಥ ಆಗ್ತಾ ಇಲ್ಲಪ್ಪ ಕಾಂಗ್ರೆಸ್ ಪಕ್ಷ ಅನ್ನೋದು ಜಾತ್ಯತೀತ ಪಕ್ಷ ನಮ್ಮ ಮುಖ್ಯಮಂತ್ರಿಗಳು ಜಾತ್ಯತೀತ ವ್ಯಕ್ತಿ ಒಂದ್ ಕಡೆ ಸ್ವಜನ ಪಕ್ಷಪಾತದಂತಹ ಗಂಭೀರ ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ ಮತ್ತೊಂದ್ ಕಡೆ ಅರ್ಹತೆಗೆ ತಕ್ಕ ಹುದ್ದೆ ಅಂತ ಸಚಿವರು ಸ್ಪಷ್ಟನೆ ಕೊಡ್ತಿದ್ದಾರೆ ಅದೇನೇ ಇರಲಿ ಮುಂದಿನ ದಿನಗಳಲ್ಲಿ ಈ ಚರ್ಚೆ ಗಂಭೀರ ಸ್ವರೂಪ ಪಡೆದುಕೊಳ್ಳುವ ಲಕ್ಷಣಗಳು ದಟ್ಟವಾಗಿದೆ ಬ್ಯೂರೋ ರಿಪೋರ್ಟ್